ಮಮ್ಮಿ ನನಗ್ ಮೈಸೂರ್ ಪಾಕ್ ಕೊಟ್ಟಾಳು, ನಾ ನಿನ್ನ ತಿಂತೀನಿ.
ಏನ್ ಲೇಕಿಟ, ಯಾರು ಕೊಟ್ರ ಮೈಸೂರ್ ಪಾಕ?
ನಮ್ಮ ಮಮ್ಮಿ ಕೊಟ್ಟಾಳೆ.
ಮತ್ ನನಗ್ಲಿ?
ನಿನ್ನ ಕೊಡಂಗಿಲ್ಲಪ್ಪ, ನಾನೇ ತಿಂತೀನಿ. ಆ, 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 ಮಮ್ಮಿ ಮುಂದೆ ಹೇಳ್ತೀನಿ ಮೈಸೂರ್ ಪಾಕ್ ತಿಂದಿದ್ದು.
ನನ್ನ ಹಾಟ್ಯಾನ ಮಗ ಎಲ್ಲಿ ಹೋಗ್ಯಾನ ನಾವು? ಆ ಮೈಸೂರ್ ಪಾಕ್ ತಗೊಂಡ ಎಕ್ಕಡೆ ಹೋಗಿ ಗಪ್ಪ ಆಗ್ಯಾನ ನನ್ನ ಹಾಟ್ಯಾನ ಮಗ ಅವ. ಏನಾತು ಬಾಡ್ಯಾನ ಮಗನೇ?
ಮಮ್ಮಿ ಮಮ್ಮಿ, ಆ ಶೇಷ ಮೈಸೂರ್ ಪಾಕ್ ಕಲಾಂ ಇಸ್ಕೊಂಡ್ ತಿಂದ. ನಾ ಏನ್ ಮಾಡಿದೆ?
ನಡಿ ನಡಿ, ಆ ಕಲಾಮನ್ ಮನಿಗೆ ಹೋಗೇ ಬರೋಣ. ಹುಚ್ಚಬಾಡ ನಾಯಿಗತಿ ಹೊಡೆದು ಬರೋಣ. ನಡಿ ನಡಿ.
ಮಮ್ಮಿ ಮಮ್ಮಿ, ನನ್ ಮೈಸೂರ್ ಪಾಕ್ ಕದ್ಕೊಂಡ್ ತಿನ್ನೋದಲ್ಲ ಮಮ್ಮಿ, ಅವ್ರ ಮನೆ ಇದೆ ನೋಡು ಮಮ್ಮಿ.
ಹಾ, ಹೋಗುಂಬಾ ಇವ್ರ ಮನೆಗೆ. ನಿನ್ ಮೈಸೂರ್ ಪಾಕ್ ಅದಾನ ಬಾಡ್ಕೋ ಹೊಡೆದ ಬಿಡು ಬಾ ಅವಂಗ. ಮನಿ ಒಳಗೆ ಯಾರದಿರಪ್ಪ, ಬರ್ರಿ ಹೊರಗ.
ಬಾರೋ ನಿಮ್ಮ ನಂದ ಮೈಸೂರ್ ಪಾಕ್ ಕಸ್ಕೊಂಡ್ ತಿಂತಿ.
ಏ, ಯಾರ್ ಲೇವ್ರಿ? ಇಲ್ಯಾಕ ಬಂದ್ರಿ? ಯಾರ್ ನೀವು?
ಈಕಿಯ ನಮ್ಮವ್ವದಳು ಭಾಡ್ಯ.
ಯಾಕಪ್ಪ ಜೋಕ್ಮಾರ, ಕಂಡ್ ಕಂಡ್ ಹುಡುಗರ್ ಕೈಯಾಗ ಮೈಸೂರ್ ಪಾಕ್ ಕಸ್ಕೊಂಡ್ ತಿಂತೀಯಲ್ಲ, ನಾಚಿಗೆ ಬರಂಗಿಲ್ಲ ನಿನಗ?
ಏ ಯವ್ವ, ಯಾರ್ ತಿಂದಾರ ಮೈಸೂರ್ ಪಾಕ? ಸೂಸು ಹೇಳಾಕತ್ತಾನ. ಆ ಸಣ್ಣ ಹುಡುಗ ಮಾತ್ ಕೇಳಿ ಬಂದಿ ನೀ?
ತಿನ್ನು ಮಟ್ಟ ತಿಂದು ಮತ್ತೆ ತಿಂದಿಲ್ಲ ಅಂತ ನೋಡು. ಹಳೆ ಜೋಕುಮಾರ ಜೋಕುಮಾರ.
ಇನ್ನು ಮಟ ತಿಂದ ತಿಂದಿಲ್ಲ ಅಂತ ನೋಡ್ ಜೋಕುಮಾರ. ನಿನ್ ಮಾರಿ ನೋಡಿದ್ರೆ ಗೊತ್ತಾಗೈತಿ ನನಗೆ ನೀನ ತಿಂದಿ ಅಂತೆ ಜೋಕುಮಾರ ಒಂದೊಂದಿದು.
ಏ ಯವ್ವ, ಯಾಕ ಬಾಳ ಮಾತಾಡಕತ್ತಿಲ್ಲ? ಯಾಕ ತಗೋ ಅಂದಿನ ಲಾಂಗ್?
ಆ ನನಗಲ್ಲ ಅಂತೋತಿ ಬದ್ಮಾಸ್ ಮಗನ.
ತಡಿ, ನನಗ ಹೊಡಿತಿ? ನಾನು ಹೆಂಡತಿನ ಕರಿತೇನೆ ತಡಿ. ಚಿನ್ನು.
ಏನಾದ್ರಿ?
ನಾ ಏನ ಇವನ್ ಮಗಂದ ಕೈಯಾಗ ಮೈಸೂರ್ ಪಾಕ್ ಕದ್ಕೊಂಡ್ ತಿಂದ ಅಂತ, ಅದಕ್ ನಾನು ಹೊಡೆದ್ಲಿಕ್ಕೆ ಭೂಮನಿ.
ಯಾಕ ಮೂರು ಮುಗುಳ್ ಪಿಸಿರಿ, ನನ್ನ ಗಂಡನ ಮ್ಯಾಗ ಕೈ ಮಾಡ್ತಿ?
ವಾಯ್ಸ್ ಮಗ, ಈಕೆ ಎಲ್ಲಿಂದ ಬಂದಪ್ಪ ದುರಿಗೆ?
ಹೊಡಿದಾಳ ನಿನ್ ಗಂಡನ್ ಬೀಜ ಹೊಡಿತೀನಿ ಬೀಜ. ಹಾ.
ನನ್ನ ಗಂಡನ್ ಬೀಜ ಹೊಡಿತ್ಯಾ ಕರೆ ಸುಮ್ಮಿ?
ಏನ, ನಮ್ಮ ಅವ್ವ ಹೊಡ್ತ್ಯಾ? ಅವ್ವ, ಇನ್ನೊಂದು ಹೊಡಿ ಹಾಕಿ ಕರೆ ಸುಮ್ಮನೆ.
ಹಾ, ನನಗ ಹೊಟ್ಟ್ಯಾ ಕರೆ ಸುಮ್ಮಳೆ? ನನಗ ಹೊಟ್ಟ್ಯಾ ಕರೆ ಸುಮ್ಮಳೆ? ಕೆಳಕ್ ಹೋಗಿದ್ದು ಕರ್ಗ ಮಾಡ್ತೀನಿ ನಿನ್ನ.
ನಂಗ ಹೊಡಿತ್ಯಾ ಕರೆ ಸುಮ್ಮನೆ? ಕರೆಗಿದ್ದಕ್ಕಿಂತ ಬೆಳಗ ಮಾಡ್ತೀನಿ ನಾನು.
ಸುಮ್ಮಳಿ, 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 ನನಗ ಹೊಟ್ಟ್ಯಾ ಕರೆ
ಏ ಬಿಡ್ರಿ, ಏ ಬಿಡ್ರಿ, ಏ ಬಿಡ್ರಿ.
ಸುಮ್ಮಳಿ, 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 ಸುಮ್ಮಳಿ,
ಏ ಚುಡುಗೆ ಜಗಳ ಚುಡುಗೆ ಕೈ ಕರಿ ಜಗಳ.
ನಿಮ್ಮ ಗಂಡನ ಕಡೆ ಬರೋಬ್ಬರಿ ಇಲ್ರಿ ಚಾಳಿ. ಮೊನ್ನೆ ನನ್ನ ಮಗಳನ್ನ ಕಂದ ಲಾಲಿಪಾಪ್ ಕಸ್ಕೊಂಡ್ ತಿಂದಾನ್ರಿ. ಹೇಳ್ರಿ ಅವ್ನ್ ಸ್ವಲ್ಪ ತಿಳಿಸಿ ನೀವ.
ಈಗ ಜಗಳ ಮಾಡೋದ್ ನೋಡಿ ಓಡೋಗಣ, ಮನಿಗ್ ಬರ್ಲ ಬರಬ್ಬರಿ ಬರೀ ಕಾಶ್ ಮುಗಳಾಗಡ್ತೀನಿ ನಂಗ್.
ದಾರಾಯ ಸಿಗಲಿ ನನ್ನ ದೇವಿ ಕಾಣುವಳು, ಕೈ ಕೊಟ್ಟರು ಕೈ ಹಿಡಿದರು ನಾ. ಏ ಸಾವ್ಕಾಸ್ ಸಾವ್ಕಾಸ್, ಯಾರ್ ನೀ? ಊಟ ಗಿಟ ಮಾಡಿ ಇಲ್ಲ ಬುಸಡಿಕೆ? ನಿನ್ನ ಲವ್ ಮಾಡಿ ಆದ್ನ್ಯ ಹಾಳ ಹಾಳ ಹಾಳ. ನಮ್ಮ ಮಂದಿ ಹೆಗಲ್ನಾಗ ನಿನ್ನ ಹೊರಲಿ, ಹೊರಗ ಉರಿ ಹತ್ತಿ ಸುಡಲಿ. ಡಂಗರ್ನಕ ನಾಲ್ಗಿ ಸೌಂಡ ನಿಮ್ಮ ಮನಿ ಮುಂದ ಕೇಳಿ ಬರಲಿ. ಊರಾಗ ನಾನ ತಿರಗತೇನೆ. ಮಗನ, ನನ್ ಮ್ಯಾಗ ಬಿದ್ದ ಮತ್ತ ನನಗ ಹಾಡ ಹಾಡ್ತ್ಯಾ? ನಿಮ್ ಹುಡುಗಿ ಯಾಕೆ ಬಿಟ್ಟು ಹೋದ್ನ ಗೊತ್ತೈತಿ ನನಗ? ನಾ ಹಾಡತ್ತೀನಿ ಕೇಳೀಗ. ಅಯ್ಯಯ್ಯೋ ಏ ಕುಡಕ, ನೀ ಬಾಳೆ ಮಾಡಿದೆ ಬಾ ಕಡಕ. ಅಯ್ಯಯ್ಯೋ ಏ ಕುಡಕ, ನೀ ಬಾಳೆ ಮಾಡಿದೆ ಕಡಕ. ದಾರು ಕುಡದ ನೀ ದಾರಿ ಬಿಟ್ಟರೆ, ದಾರು ಕುಡದ ನೀ ದಾರಿ ಬಿಟ್ಟರೆ, ಮುಡಿಯ ತಾರ ನಿನ್ನ ಎಡಕ.
ಅಂತಾರ ಕುಡಕ ಕುಡಕ ಕುಡಿಯಾಕ ಕೊಡ್ತಾರೇನ ರೊಕ್ಕ?
ಅಂತಾರ ಏನ ಕುಟಕ ಕುಟಕ, ಕೊಡತಾರ ಏನ ರೊಕ್ಕ ರೊಕ್ಕ.
ಅಂತಾರ ಕುಡಕ ಕುಡಕ ಕುಡಿಯಾಕ ಕೊಡ್ತಾರೇನ ರೊಕ್ಕ?
ಅಂತಾರ ಏನ ಕುಟಕ ಕುಟಕ, ಕೊಡತಾರೇನ ಕುಟಕ ಕುಟಕ, ತಾರ ಏನ.
ನನ್ನ ಮಾತ ನನ್ನ ರೊಕ್ಕ, ಯಾರಿಗೆ ಹೆದರಿ.
ಮಗನ, ನಿನ್ನ ಮಾತಿನ ರೊಕ್ಕ ಮಾಡ್ತೇನೆ ತಡಿ ಮಗ.